ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಸ್ವಲ್ಪ ಬ್ಲೌಸಸ್ ಹೊಲಿದಿದ್ದೆ, ಅದನ್ನು ತೋರಿಸ್ತೀನಿ ನಾನು ಯಾವ ಥರ ಹೊಲಿದಿದ್ದೀನಿ ಅಂತ. ನೋಡಿ ನೋಡಿ ಇದು ಗ್ರೀನ್ ಕಲರ್ ಸ್ಯಾರಿ. ಇದು ಸೀರೆಗೆ ಬೇಬಿ ಕುಚ್ಚು ಹಾಕ್ಸಿದ್ದೀನಿ, ಡಬಲ್ ಕಲರಲ್ಲಿ ಹಾಕ್ಸಿದ್ದೀನಿ, ಗ್ರೀನು ಮತ್ತು ಕಾಪರಲ್ಲಿ ಹಾಕ್ಸಿದ್ದೀನಿ. ಅದಕ್ಕೆ ಬ್ಲೌಸ್ ಇದು. ಇದಕ್ಕೆ ವರ್ಕ್ ಮಾಡಿದ್ದೀನಿ, ಸಿಂಪಲ್ ವರ್ಕ್ ಮಾಡಿದ್ದೀನಿ ನೋಡಿ ಯಾವ ಥರ ಇದೆ ಅಂತ. ಫ್ಲವರ್ ಕೊಟ್ಟು ಒಂದು ಆ ಕಡೆ ಒಂದು ಈ ಕಡೆ ಒಂದು ಎಲೆ ಕೊಟ್ಟಿದ್ದೀನಿ, ಈ ಥರ ಇದೆ. ಸ್ಲೀವ್ಗೆ ಒಂದು ಫ್ಲವರ್ ಕೊಟ್ಟಿದ್ದೀನಿ, ಬಫ್ ಕೊಟ್ಟಿದ್ದೀನಿ ಮೇಲೆ ಬರೋದು. ಫ್ರಂಟು ಈ ಥರ ಬರುತ್ತೆ, ಈ ಥರ ಬರ್ಕೊಂಡು. ಇದು ಸೀರೆ, ಇದು ಬ್ಲೌಸ್ ಇದು. ಇದಕ್ಕೆ ಅವರೇನು ಸಿಂಪಲ್ ಡಿಸೈನ್ ಮಾಡಿ ಅಂತ ಹೇಳಿದ್ರು ಅವರು. ಅದಕ್ಕೆ ಏನು ಇದಕ್ಕೇನು ಡಿಸೈನ್ ಏನು ಮಾಡಲಿಲ್ಲ, ಸುಮ್ಮನೆ ರೌಂಡ್ ಒಂದು ಬಾಕ್ಸ್ ಕೊಟ್ಟಿದ್ದೀನಿ. ಇದು ಪಿಂಕ್ ಕಲರ್ ಸ್ಯಾರಿ ಇದು ನೋಡಿ ಈ ಥರ ಇದೆ. ಇದಕ್ಕೆ ಬ್ಲೌಸ್ ಇದು ಕೊಟ್ಟಿದ್ದಾರೆ. ಇದು ಪಲ್ಲು ಅಲ್ಲಿ ಗ್ರೀನ್ ಇದೆ, ಇದು ಗ್ರೀನ್ ಪಲ್ಲು ಇದೆ, ಅದಕ್ಕೆ ಪಲ್ಲು ಕಲರ್ ಬ್ಲೌಸ್ ಪೀಸ್ ಕೊಟ್ಟಿದ್ದಾರೆ. ಅದಕ್ಕೆ ವರ್ಕ್ ಮಾಡಿದ್ದೀನಿ ಪಿಂಕು ಮತ್ತು ಸಿಲ್ವರಲ್ಲಿ ನೋಡಿ. ಸಿಂಪಲ್ ವರ್ಕೇ ಮಾಡಿದ್ದೀನಿ ನಾನು, ಹೆವಿ ಗ್ರ್ಯಾಂಡ್ ಏನು ಮಾಡಲಿಲ್ಲ. ಸ್ಲೀವ್ಗೆ ಒಂದು ಫ್ಲವರ್ ಬರುತ್ತೆ ಈ ಥರ, ಫ್ರಂಟು ಈ ಥರ ಬರುತ್ತೆ. ಅವರು ಹಿಂದೆ ಕಟ್ಟೋಕ್ಕೆ ಡೋರಿ ಹೇಳಿದರು, ಡೋರಿಗೆ ಮಣಿ ಹಾಕಬೇಕು. ಈಗ ನನ್ಗೆ ಹಾಕೋದು ಮರ್ತೋಗ್ಬಿಟ್ಟಿದ್ದೀನಿ, ಈಗ ಮಣಿ ಹಾಕಬೇಕು, ಹಾಕ್ತೀನಿ ನೋಡಿ. ಇದೊಂದು ಪಿಂಕ್ ಕಲರ್ ಸ್ಯಾರಿ ಇದು, ಪಿಂಕು ಲೈಟ್ ಗೋಲ್ಡು ಕಾಬ್ ಲೈಟ್ ಕಾಪರ್ ಕಲರ್ ಸ್ಯಾರಿ ನೋಡಿ. ಅದಕ್ಕೆ ಇದು ಈ ಥರ ಬ್ಲೌಸ್ ವರ್ಕ್ ಮಾಡಿಸ್ಕೊಂಡಿದ್ದಾರೆ, ಈ ಥರ ಬ್ಲೌಸ್ ಇದೆ ಇದು. ಇದು ಪಿಂಕ್ ಕಲರೇ ಇದೆ, ಅಲ್ಲಿ ಈ ಥರ ಕೊಟ್ಟಿದ್ದೀನಿ ನೋಡಿ. ಎರಡು ಡೋರಿ ಬರುತ್ತೆ ಅವ್ರಿಗೆ ಇದು ಈ ಥರ ಇದೆ. ಫ್ರಂಟ್ ಬಂದು ಈ ಥರ ಬರುತ್ತೆ. ಇದು ಮಧುಬಾಲ ಬ್ಲೌಸ್ ಇದು, ಕರೆಕ್ಟ್ ಮಧುಬಾಲ ಬ್ಲೌಸ್ ಇದು. ಸ್ಲೀವ್ಗೊಂದು ಫ್ಲವರ್ ಈ ಥರ ಕೊಟ್ಟಿದ್ದೀನಿ ನೋಡಿ, ಈ ಕಡೆ ಒಂದು ಸ್ಲೀವ್ಗೆ, ಈ ಕಡೆ ಒಂದು ಸ್ಲೀವ್ ಇದೆ. ತುಂಬ ಚೆನ್ನಾಗಿದೆ ಈಗಿನ ಟ್ರೆಂಡ್ ಇದು ನೋಡಿ. ಇದಕ್ಕೆ ಇಲ್ಲಿ ಕತ್ತಲ್ಲಿ ಕಟ್ಕೊಳ್ಳೋಕೆ ಒಂದು ಡೋರಿ, ಒಂದು ಇಲ್ಲಿ ಕಟ್ಕೊಳ್ಳೋಕ್ಕೆ ಕತ್ತಿಗೆ ಇಲ್ಲಿಗೆ, ಮತ್ತು ಹಿಂದೆ ಕಟ್ಕೊಳ್ಳೋಕ್ಕೆ ಒಂದು ಡೋರಿ, ಎರಡು ಡೋರಿ ಬರುತ್ತೆ ಇದು. ಮತ್ತು ಇದು ವೆಲ್ವೆಟ್ ಬ್ಲೌಸ್ ಇದು. ವೆಲ್ವೆಟ್ ಬ್ಲೌಸ್ ಇದು ಸಿಂಪಲಾಗಿ ಹೊಲ್ದಿದ್ದೀನಿ, ಡೋರಿ ಮತ್ತು ಗೋಲ್ಡ್ ಕಲರಲ್ಲಿ ಕೊಟ್ಟಿದ್ದೀನಿ ನೋಡಿ. ಇದು ಇದು ಬ್ಯಾಕು, ಇದು ಫ್ರಂಟು. ಇದು ಕಾಫಿ ಕಲರಲ್ಲಿ ಫ್ಲವರ್ ಬಂದಿದೆ, ಚೆನ್ನಾಗಿದೆ ಕಲರ್ ಇದು.
ಇನ್ನೊಂದು ಬ್ಲೂ ಸಿಲ್ವರ್ ಕಲರ್ ಮಿಕ್ಸಿಂಗ್ ಇದು. ನೋಡಿ, ಬ್ಯಾಕಲ್ಲಿ ಈ ಥರ ಕೂಡ ಹಾಕ್ಸ್ಕೊಂಡಿದ್ದಾರೆ ಅವರು. ಇದು ಫ್ರಂಟ್ ಹುಕ್ಕು ಇದು. ಸ್ಲೀವ್ಗೆ ಈ ಥರ ಕೊಟ್ಟಿದ್ದೀನಿ ಮಣಿ ಲೇಸ್. ಇದು ಕೈಯಲ್ಲೇ ಮಣಿ ಎಲ್ಲ ಹೊಲ್ಕೊಂಡು ಮಾಡಿರೋದು ಇದು. ಇದೇನು ರೆಡಿಮೇಡ್ ಏನು ಹಾಕಿಲ್ಲ ನಾವು. ಇದು ನೆದಕ್ಕೆ ಈ ಥರ ಬರ್ತದೆ, ಬ್ಯಾಕ್ ಈ ಥರ ಬರ್ತದೆ. ಮತ್ತು ಫ್ರಂಟ್ ಹುಕ್ ಇದು. ಇದು ಬೋಟ್ ನೆಕ್ ಬ್ಲೌಸ್ ಇದು. ಕಸ್ಟಮರು ನಮ್ಮ ಹತ್ರ ಒಂದು ಸ್ಕರ್ಟ್ ಹೊಲ್ಸ್ಕೊಂಡಿದ್ದಾರೆ. ಇದು ಲಾಂಗ್ ಸ್ಕರ್ಟ್ ಇದು. ನೋಡಿ, ಈ ಥರ ಬರುತ್ತೆ ಇದು. ಇದು ಬಫ್ ಇಕ್ಸ್ಕೊಂಡಿದ್ದಾರೆ, ಉದ್ದ ಸ್ಲೀವ್ ಇದೆ ಇದು. ಇದು ಲಾಂಗ್ ಬಂದು ಈ ಥರ ಪ್ಯಾಂಟ್ ಥರ ಬರುತ್ತೆ ಇದು. ನೋಡಿ, ನಿಮಗೆ ಕಾಣಿಸ್ತಾ ಇದೆಯೋ ಇಲ್ವೋ, ಇದು ಲೆಂತ್ ಇರೋದ್ರಿಂದ full length, body full length ಬರುತ್ತೆ ಇದು. Fifty two fifty three fifty six ಬರುತ್ತೆ ಲೆಂತ್ ಇದು. ಫುಲ್ಲು ಲೆಂತ್ ಈ ಥರ ಬರ್ತದೆ. ಲೆಂತ್ ಬಂದು ಇದು ಪ್ಯಾಂಟ್ ಅಟ್ಯಾಚಿಂಗ್ ಬರುತ್ತೆ ಇಲ್ಲೇ. ಕಸ್ಟಮರ್ ಒಬ್ಬರು ಕೊಟ್ಟಿದ್ರು ಈ ಥರ ಮಾಡಿಕೊಡಿ ಅಂತ, ಆ ಥರ ಮಾಡಿದ್ದೀರಿ. ನೋಡಿ ಹೇಗಿದೆ ನನ್ನ ವಿಡಿಯೋ, ನಿಮಗೆ ಹೇಗಿದೆ? ಲೈಕ್ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊ, ಲೈಕ್ ಆದರೆ ಶೇರ್, ಸಾರಿ, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.